ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಎಸ್ ವಿ ಚಂದ್ರಕಲಾ ಶಿವಮೊಗ್ಗ. ನಿಮ್ಮ ಮುಂದೆ ನಾನು ತೋರಿಸ್ತಿರೋಂಥ ಈ ವಿಡಿಯೋ ನಮ್ಮ ಈ ಕಡೆ ಮಲೆನಾಡು ಅಂದರೆ ಈ ಕಡೆ ಶಿವಮೊಗ್ಗ ಡಿಸ್ಟ್ರಿಕ್ಟು ಮತ್ತು ದಾವಣಗೆರೆ ಜಿಲ್ಲೆ, ಇದ್ರ ಮಧ್ಯೆ ಇರುವಂಥ ಸುರುಹೊನ್ನೆ, ಆರುಂಡಿ ಈ ಥರ ಎಲ್ಲ ಕೆಲವು ಊರುಗಳಲ್ಲೇ ಈ ಥರ ಕಟ್ಟು ಶಾವಿಗೆ ಅಥವಾ ಕಡ್ಡಿ ಶಾವಿಗೆ ಅಂತ ನೂರಾರು ಮಿಷಿನ್ಗಳಿರುತ್ತೆ ಇದು. ನಾವು ಇದನ್ನು ಚಿರೋಟಿ ರವೆ ಅಥವಾ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ಏನು ತಗೊಂಡು ಹೋದರೂ ಅವರು ಈ ಥರ ಶಾವಿಗೆ ಮಾಡಿಕೊಡ್ತಾರೆ. ನೀವೀಗಿಲ್ಲಿ ನೋಡ್ತಿರೋದು ನಾವು ಮಾಡಿಸಿರೋದು ಚಿರೋಟಿ ರವೆ ಶಾವಿಗೆ. ಮೈದಾ ಹಿಟ್ಟಿಂದು ಚೆನ್ನಾಗಾಗುತ್ತೆ, ಆದರೆ ಚಿರೋಟಿ ರವೆ ಒಳ್ಳೇದಲ್ವ. ನಾವು ಇವಾಗ ಒಂದು ಹುಷಾರಿಲ್ಲದ್ರೆ ಮಾಡಿದ್ರೆ ಗಂಜಿ ಎಲ್ಲ ಚಿರೋಟಿ ರವೆ ಕುಡಿತೀವಲ್ಲ, ಆ ಥರ ಚಿರೋಟಿ ರವೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ಒಂದು ಸುಮಾರು ಮಾಡಿಸ್ಕೊಂಬರ್ತೀವಿ, ಎರಡು ಮೂರು ಜನ ಹೋಗ್ಬಿಟ್ಟು ಒಂದು ಐವತ್ತು ಕೆ ಜಿ ಮಾಡಿಸ್ಕೊಂಬಂದರೆ ಒಬ್ರೊಬ್ರು ಮನೆಗೆ ಹತ್ತತ್ತು ಕೆ ಜಿ, ಮತ್ತು ಯಾರಾದರೂ ಕೇಳಿದ್ರೆ ಮತ್ತು ನಾವು ನೆಂಟ್ರಿಷ್ಟ್ರಿಗೆ ಕೊಡೋದು, ನಮ್ಮ ಫ್ರೆಂಡ್ಸ್ ಯಾರೋ ಬಂದಾಗ ಈ ಥರ ಒಂದೊಂದು ಕಟ್ಟು ಹೀಗೆಲ್ಲ ಕೊಡೋದು. ಹಾಗಾಗಿ ಮತ್ತೆ ಅವರು ಮಾರೋ ಮಾರ್ತಾರೆ. ಅವರಿಗೆ ನಾವು ಒಂಚೂರು ನಮಗಲ್ಲೆಲ್ಲ ಹೋಗೋಕ್ಕೆ ಪುರ್ಸೊತ್ತಾಗಿಲ್ಲ ಅಂತ ಹೇಳಿದ್ರೆ ನಮಗೊಂದು ಇಷ್ಟು ಕೆ ಜಿ ಐದು ಕೆ ಜಿ ಚಿರೋಟಿ ರವೆದು ಈ ಕಡೆ ಬಂದಾಗ ನೀವು ಮಾಡ್ಕೊಂಡು ತೊಗೊಂಬರ್ರಿ ಅಂದರೆ ನಮಗಲ್ಲೆಲ್ಲ ಒಂಥರ ಮನೆ ಥರ ಎಲ್ಲ ಸ್ವಲ್ಪ ಇದೇ ವೃತ್ತಿನೇ ಅವರು ಜಾಸ್ತಿ ಮಾಡೋದಲ್ಲಿ, ಹೈನುಗಾರಿಕೆ ಮತ್ತು ಈ ಶಾವಿಗೆದು. ಎಲ್ಲರ ಮನೇಲೂ ಮಿಷನ್ ಇರುತ್ತೆ ಮನೆ ಮುಂದೆ. ನಾನು ಇದನ್ನು ಯಾತಕ್ಕೆ ತೋರಿಸ್ತೀನಿ ಅಂದರೆ ಕಡ್ಡಿ ಶಾವಿಗೆ. ನಾವಿವಾಗ ಫೈವ್ ಸ್ಟಾರು ಶಾವಿಗೆ ಅಂತೆಲ್ಲ ಸಿಗುತ್ತಲ್ಲ, ಅದೆಲ್ಲ ತೊಗೊಳ್ಳಲ್ಲ. ಅದು ಗಟ್ಟಿ, ಎಷ್ಟು ಬೇಯಿಸಿದ್ರು ಅದು ಬೇಯೋದೇ ಇಲ್ಲ, ಹಣ್ಣಂಗೆ ಬೇಯಬೇಕು ನಮಗೆ. ಅದಕ್ಕೆ ಏನು ಮಾಡ್ತೀವಿ, ಇದು ಇದಿದೆಯಲ್ಲ, ನೀವು ಎರಡಲ್ಲ ಮೂರು ವರ್ಷ ಇಟ್ಟರು ಏನಾಗಲ್ಲ, ಆದರೆ ಮಾತ್ರ ಬಿಸಿಲು ಬಂದಾಗ ಒಣಗಿಸ್ಕೊಳ್ತಾ ಇರಬೇಕು. ಈ ಥರ ಎಲ್ಲ ಕಟ್ಟಿರ್ತಾರಲ್ಲ, ಇದೆಲ್ಲ ಒಂದೊಂದು ಕೆ ಜಿ ಒಂದೊಂದು ಕೆ ಜಿ ತೂಕ ಇರುತ್ತೆ ನೋಡಿ, ಈ ಕವರೊಳಗೆಲ್ಲ ಇದೆ ನೋಡಿ. ಅದೇ ಅದನ್ನು ಏನು ಮಾಡೋದು, ನಾವು ಹೇಗೆ ಮಾಡ್ತೀವಿ ಅಂದರೆ ಈ ಥರ ಮುರ್ಕೊಂಬಿಡ್ತೀವಿ ಎಲ್ಲ ಹೀಗೆ ನೋಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದರಲ್ಲಿ ಎಂಥದೇನು ಹತ್ತು ಹಲವಾರು ನಮ್ಗೆ ಶಾವಿಗೆ ಇರಲೇಬೇಕು ಮನೇಲಿ. ಶಾವಿಗೆ ಇದ್ದುಬಿಟ್ರೆ ಯಾರೋ ಒಬ್ಬರು ನಮ್ಮ ಬಂಧು ಮಿತ್ರರು ಯಾರೋ ಬಂದರು ನಾವು ಖುಷಿಯಿಂದ ಒಂದು ಶಾವಿಗೆ ಬಸ್ಬಿಟ್ಟು ಒಂದು ಸ್ವಲ್ಪ ಹಾಲು ತುಪ್ಪ ಒಂಚೂರು ಬೆಲ್ಲ ನಾವು ಸಕ್ಕರೆನ ಹಾಕ್ಕೊಟ್ಬಿಟ್ರೆ ಒಂದು ಒಳ್ಳೆ ಊಟ ಮಾಡಿಸ್ದಂಗೆ ಅವರಿಗೆ, ಮತ್ತು ಅದು ಖುಷಿಯ ಸಂಕೇತ ಅಂತ ಹೇಳಿ ನೋಡಿ. ಅದು ಉದ್ದ ಕಟ್ಟು ನಾನು ತೋರಿಸಿದ್ನಲ್ಲ, ಇದು ಇದನ್ನೊಂಚೂರು ನಾವಲ್ಲಿ ಅವರು ತಂದು ಅಲ್ಲಿಂದ ನಾವು ತರ್ತಿದ್ದಂಗೆ ಮಾಡಿಸ್ಕೊಂಬರ್ತಿದ್ದಂಗೆ ಅವರು ಮಾಡಿ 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 ಗಾಳಿಗೆ ಒಣಗ್ತಾ ಇರುತ್ತೆ, ಅದು ಕೊಟ್ಟು ಬಿಡ್ತಾರೆ. ಆದರೆ ನಾವು ಮನೆ ಬ ಮನೆಗೆ ಬಂದಮೇಲೆ ಸ್ವಲ್ಪ ಬಿಸಿಲಿಗೆ ಹಾಕೋಬೇಕು.
ಒಂದು ಚಾಪೆ ಹಾಕಿಬಿಟ್ಟು ಎಲ್ಲ ಈ ಕಟ್ಟನ್ನು, ಈ ದಾರ ಇರುತ್ತೆ ನೋಡಿ, ಹಿಂಗೆ ಅವರು ಸರ್ಗುಂಡ್ಕೆ ಹಾಕಿ ಕಟ್ಟಿರ್ತಾರೆ. ದಾರ ಬಿಚ್ಚಿ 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 ಒಂಚೂರು ಅಗಲ ಮಾಡಿ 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 ಇಟ್ಬಿಟ್ಟು ಒಂದು ಗಂಟೆ ಬಿಸಿಲಿಗೆ ಹಾಕ್ಬಿಟ್ರೆ ಸಾಕು. ಮತ್ತೇನು ಬೆಳಗಿಂದ ಸಾಯಂಕಾಲ ತನಕ ಹಾಕಬೇಕು ಅಂತಿಲ್ಲ. ಇದು ಗಾಳಿಗೆ ಇದ್ರ ತೇವಾಂಶ ಎಲ್ಲ ಹೋಗ್ಬಿಟ್ಟು ನೋಡಿ ಕಟ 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 ಅಂತಿರುತ್ತೆ. ಆದರೆ ನಾವು ಬಿಸಿಲಲ್ಲಿ ಒಣಗಿಸ್ಲಿಲ್ಲ ಅಂದರೆ ಒಂದು ಸ್ವಲ್ಪ ದಿನಕ್ಕೆ ಒಂಥರ ಬುಷ್ಟು, ಕುಟ್ಟೆ ಹುಳ ಇವೆಲ್ಲ ಶುರು ಆಗಿಬಿಡುತ್ತೆ. ಚೆನ್ನಾಗಿ ಒಣಗಿಸ್ಬಿಟ್ಟು ಈ ಥರ ಏನು ಮಾಡ್ತೀವಿ, ಎಷ್ಟು ಬೇಕೋ ಅಷ್ಟನ್ನು ಹೀಗೆ ಮುರಿದು ಮುರಿದು ಇಟ್ಕೋತೀವಿ. ಹೀಗೆ ಹೀಗೆ ಈ ಸಣ್ಣಕ್ಕೆ ಹೀಗೆ ಮುರಿದು ಮುರಿದು ಇಟ್ಕೋತೀವಿ ನೋಡಿ. ಹೀಗೆ ಮುರಿದು ಮುರಿದು ಮತ್ತೆ ಅದನ್ನು ಬೆಚ್ಚಗೆ ಹುರಿದು ಇಟ್ಕೊಂಡ್ಬಿಡ್ತೀವಿ. ಇದು ಹುರಿದು ಒಂದು ಡಬ್ಬಿಲೋ ಜಾರಲ್ಲೋ ಹಾಕಿ ಇಟ್ಕೊಂಡ್ಬಿಟ್ರೆ ತಕ್ಷಣಕ್ಕೆ ಒಂದು ಚೌಚೌ ಬಾತ್ ಮಾಡೋಕ್ಕೆ, ಒಂದು ಶಾವಿಗೆ ಪಾಯಸ ಮಾಡೋಕ್ಕೆ, ಒಂದು ಶನಿವಾರ ನಾವು ನಮ್ಮ ವಾರ ಯಾವುದಿರುತ್ತೆ ದೇವ್ರಿಗೆ ಒಂದು ನೈವೇದ್ಯ ಇಡೋಕ್ಕೆ ಇದ್ರದ್ದು ಒಂದು ಒಂದು ನೀರು ಕುದಿಯೋಕೆ ಇಟ್ಕೊಂಡ್ಬಿಟ್ಟು ಬಸ್ತು ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ತುಪ್ಪನೋ ಹಾಲು ತುಪ್ಪನೋ ಹಾಕಿಬಿಟ್ಟು ಇಟ್ಟರೆ ಒಂದು ಒಳ್ಳೆ ಇದಿದ್ದಂಗೆ ದೇವ್ರಿಗೆ ನೈವೇದ್ಯನೂ ಆಗುತ್ತೆ, ನಮಗೂ ತಿನ್ನೋಕ್ಕಾಗುತ್ತೆ. ಮತ್ತು ಸಂಜೆ ಹೊತ್ತು ಒಂದೊಂದ್ಸಲಿ ಊಟ ಒಂದು ಮನೇಲಿ ಒಬ್ರೊಬ್ಬರು ಏ ಇವತ್ತು ನನಗೆ ಅನ್ನ ಸಾರು ಬೇಡ ಅಂತಾರೆ. ಇದನ್ನೆಲ್ಲ ಚೆನ್ನಾಗೆ ನಾವು ಚೌಚೌ ಬಾತ್ ಥರ ಈ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕ್ತೀವಲ್ಲ ಆ ಥರ ಎಲ್ಲ ಅದನ್ನು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕಿ ಒಗ್ಗರಣೆ ಹಾಕಿಬಿಟ್ಟು ನೀರು ಕಡಿಮೆ ಇಡಬೇಕಂದ್ರೆ ಉಪ್ಪಿಟ್ಟು ರವೆಗೆ ಇಟ್ಟಂಗೆ ನಾವು ನೀರು ಇಡೋಂಗಿಲ್ಲ ನೋಡಿ. ಈ ಥರ ಸಣ್ಣಕ್ಕೆಲ್ಲ ಮುರ್ಕೊಂಡು ಈಗ ಏನು ಕೆಲಸ ಇರಲ್ಲ ಮಧ್ಯಾಹ್ನದ ಹೊತ್ತು ನಮಗೆ. ಈ ಥರ ಸಣ್ಣಕ್ಕೆ ಮುರ್ಕೊಂಡು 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 ಇದನ್ನು ಇನ್ನು ಮತ್ತೇನು ಬಿಸಿಲಿಗೆ ಒಣಗಿಸ್ಬೇಕಂತಿಲ್ಲ. ಇದು ಯಾತಕ್ಕೆ ಅಂದರೆ ಹುರ್ಕೋತೀವಿ, ಬಾಣಲಿಲಿ ಏನು ಎಣ್ಣೆ ಗಿಣ್ಣೆ ಹಾಕಬಾರ್ದು. ಹಾಗೆ ಒಂಥರ ಕೆಂಪಗೆ ಹುರಿದಿಟ್ಕೊಂಡ್ಬಿಟ್ರೆ ಅಂತೂ ನೀವು ಇಡೀ ವರ್ಷ ಇಡೀ ವರ್ಷ ಏನೇನಾಗಲ್ಲ ಅದು ಡಬ್ಬಿಯಿಂದ ತೆಗೆದ್ರು. ನಾವು ಆ ಥರ ಒಂದು ಐದು ಕೆ ಜಿ ಹತ್ತು ಕೆ ಜಿ ಶಾವಿಗೆ ತಂದ್ಕೊಂಡು ಮಾಡಿಕೊಂಡ್ರೆ ಇದರಲ್ಲೇ ರೆಸಿಪಿಗಳಂತೂ ನಾನು ಮುಂದೆ ಮಾಡಿ ಮಾಡ್ದಂಗೂ ತೋರಿಸ್ತೀನಿ. ನಾವು ಅದೇ ಚೌಚೌ ಬಾತ್ ಮಾಡ್ತೀವಿ. ಅದು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕಿ ಒಂದು ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕಿಬಿಟ್ಟು ಇದನ್ನು ಆ ಒಗ್ಗರಣೆಲಿ ಒಂಚೂರು ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ನೀರು ಹಾ ಕುದಿಯೋ ನೀರು ಒಂದು ಬೇರೆ ಕಡೆ ಇಟ್ಕೊಂಡು ಹಾಕಿ ಉಪ್ಪು ಒಂಚೂರು ಅರಿಶಿನ, ಒಂದು ಲಿಂಬೆಹಣ್ಣು, ಒಂದು ಟೊಮೊಟೊನೋ, ಕರಿಬೇವು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಕಾಯಿ ತುರಿ ಹಾಕಿಬಿಟ್ಟು ಸಣ್ಣ ಉರಿಲಿಟ್ಟು ಮುಚ್ಚಿಟ್ಬಿಟ್ರೆ ಉದುರುದ್ರುದ್ರುದ್ರದ್ದು ಉಪ್ಪಿ ಇದು ಶಾವಿಗೆ ಚೌಚೌ ಬಾತ್ ಆಗುತ್ತೆ. ಆಮೇಲೆ ಅದ್ರ ಜೊತೆ ಶಾವಿಗೆ ಖೀರು ಮಾಡ್ತೀವಿ. ಆಮೇಲೆ ಇನ್ನೂ ಸುಮಾರು ಪದಾರ್ಥ ಇದ್ರೊಳಗೆ ಮಾಡ್ಬೋದು. ಶಾವಿಗೆ ಸಜ್ಜಿಗೆ ಅಂತ ಮಾಡೋದು, ನಮಗೇನು ಇಷ್ಟ ಬರುತ್ತೋ ಅದು ಗಟ್ಟಿದು ಗಟ್ಟಿಗೂ ಮಾಡ್ಬೋದು, ತೆಳುಗೆ ಕೊಡಿ ಹಂಗೆ ಖೀರು. ಒಂದು ಹತ್ತು ಜನ ಬಂದರೂ ನಮಗೆ ಇದೊಂದು ಇದ್ಬಿಟ್ರೆ, ಶಾವಿಗೆ ಇದ್ಬಿಟ್ರೆ, ಶಾವಿಗೆ ಖೀರು ಒಂದು ಅರ್ಧ ಲೀಟ್ರು ಹಾಲು ಚೆನ್ನಾಗಿ ಹಾಲು ಇಟ್ಕೊಂಡು ಮತ್ತು ಇದನ್ನು ತುಪ್ಪದಲ್ಲಿ ಹುರಿದು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದು ಕುದೀತಿರೋ ನೀರಿಗೆ ಹಾಕ್ತಿದ್ದಂಗೆ ಇದು ತುಂಬ ಹೊತ್ತು ಬೇಯಿಸಬೇಕು ಅನ್ನೋದೇ ಇಲ್ಲ, ಹಾಕ್ತಿದ್ದಂಗೆ ಇದಾಗುತ್ತೆ. ಬೆಲ್ಲನೋ ಸಕ್ಕರೆನೋ ನಮಗೆ ಏನು ಇಷ್ಟ ಬರುತ್ತೋ ಅದು ಹಾಕಿ, ಏಲಕ್ಕಿ ಒಂಚೂರು ಕುಟ್ಟಾಕಿ, ಒಂದು ಅರ್ಧ ಲೀಟ್ರ್ ಗಟ್ಟಿ ಹಾಲು, ಹಳ್ಳಿ ಹಾಲು ಮನೆ ಹಾಲಾದರೂ ಆಯಿತು, ಹಳ್ಳಿಯಲ್ಲಾದರೂ ಆಯಿತು, ನಂದಿನಿ ಪ್ಯಾಕೆಟ್ ಹಾಲಾದರೂ ಆಯಿತು, ಹಾಕಿ ಒಂದು ದೊಡ್ಡ ತಪ್ಪಲೆಯಲ್ಲಿ ಖೀರು ಮಾಡಿಬಿಟ್ರೆ ಒಂದು ಹತ್ತು ಜನ ಯಾರೋ ಕೆಲವರೆಲ್ಲ ಮದುವೆ ಕರಿಯೋಕ್ಕೆ ಒಂದು ರೌಂಡ್ ಹೊರಟಿರ್ತಾರೆ, ಆ ಕಡೆ ಎಲ್ಲ ಬರ್ತಾರೆ. ಅವರು ಬರೋದೇ ಪಾಪ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಫೋನ್ ಮಾಡಿ ಹೇಳಿರ್ತಾರಲ್ಲ ಅವರು, ಅಯ್ಯೋ ಊಟಕ್ಕೆ ನಿಲ್ಲಲ್ರಿ ನಾವು, ನಮ್ಗೆ ಅದಕ್ಕೆಲ್ಲ ಪುರ್ಸೊತ್ತಿಲ್ಲ ಅಂತೆಲ್ಲ ಹೇಳಿರ್ತಾರೆ. ಆವಾಗ ಈ ಥರ ಖೀರು ಮಾಡಿಬಿಟ್ಟು ನಾವು ಒಂದೊಂದು ದೊಡ್ಡ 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 ಗ್ಲಾಸ್ ಕೊಟ್ಬಿಟ್ರೆ ಎಷ್ಟು ಖುಷಿಯಿಂದ ಕುಡಿತಾರೆ. ಹಾಗಾಗಿ ಶಾವಿಗೆ, ಆಮೇಲೆ ಇದು ಹುಷಾರಿದ್ದವರಿಗೆ ಹುಷಾರಿಲ್ದವರಿಗೆ ಎಲ್ಲರಿಗೂ ಒಳ್ಳೆಯದು. ಈಗ ಹೇಗೆ ನಾವು ರವೆ ಅನ್ನದ ಗಂಜಿ, ರವೆ ಗಂಜಿ ಹುಷಾರಿದ್ದವರು ಕುಡಿತಾರೆ, ಹುಷಾರಿಲ್ದವರು ಕುಡಿತಾರೆ, ಆ ಥರ ಇದು ಯಾರು ಬೇಕಾದ್ರೆ ನಮಗೆ ಹುಷಾರಿಲ್ಲ ಅಂದಾಗಲೂ ಶಾವಿಗೆ ಬಸ್ದು ಕೊಟ್ಬಿಟ್ರೆ ಏನಂದರೆ ಅವಾಗ ಒಂಚೂರು ತುಪ್ಪ ಒಂದು ಹಾಕಲ್ಲ ಅಷ್ಟೇ, ಹಾಲು ಬೆಲ್ಲ ಒಂದು ಏಲಕ್ಕಿ ಕುಟ್ಟು ಹಾಕ್ಬಿಟ್ರೆ ಇದನ್ನು ತೆಳ್ಳಗೂ ಮಾಡಿಕೊಂಡು ಹಾಗೆ ತಿನ್ನೋ ಹಾಗೂ ಸಜ್ಜಿಗೆ ಥರ. ಆಮೇಲೆ ಬಾಣಂತಿಗಂತೂ ಅಪ್ಪ ಇದು ಬಾಣಂತಿಯರಿಗಂತೂ ಇರಲೇಬೇಕಿದು ಶಾವಿಗೆ ಬಸ್ತು ತುಪ್ಪ ಹಾಲು ಹಾಕಿ ನಾವು ತಿನ್ನಲ್ಲ ಅಂದರೂ ಬೈದು ಬೈದು ತಿನ್ನಿಸ್ತಾ ಇರ್ತಾರೆ, ಒಳ್ಳೆಯದು ಅಂತ ಹೇಳಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ಮಲೆನಾಡು ಕಡ್ಡಿ ಶಾವಿಗೆ ಅಥವಾ ಉದ್ದ ಶಾವಿಗೆನ, ಉದ್ದ ಶಾವಿಗೆ ಬಗ್ಗೆ ನಾನೊಂದು ಮಾಹಿತಿ ಕೊಟ್ಟೆ. ಏನಂತ ರೇಟ್ ಏನಿಲ್ಲ, ಇದು ಐದು ಕೆ ಜಿಗೆ ಮುನ್ನೂರೈವತ್ತು ರೂಪಾಯಿ, ಹತ್ತು ಕೆ ಜಿಗೆ ಏಳ್ನೂರು ರೂಪಾಯಿ. ಮುನ್ನೂರೈವತ್ತು ಅಂದರೆ ಹತ್ತು ಕೆ ಜಿಗೆ ಏಳ್ನೂರು ಅಂದರೆ ಎಪ್ಪತ್ತು ರೂಪಾಯಿ ಕೆ ಜಿ ಬಿತ್ತು. ಎಪ್ಪತ್ತು ಅವರೆಲ್ಲ ಇಲ್ಲಿ ತಂದುಕೊಟ್ಟಿದ್ದ ಚಾರ್ಜ್ ಎಂಬತ್ತೇ ಬೀಳಲಿ. ಇದು ಒಂದೊಂದು ನೋಡಿ ಇಷ್ಟು, ಇದೆಷ್ಟು ದಿನ ಬರುತ್ತೆ ಗೊತ್ತಾ, ಒಂದು ಕಟ್ಟು ಒಂದೊಂದು ಕೆ ಜಿ ಇರುತ್ತೆ ಇದು ನೋಡಿ, ಹೀಗಿರುತ್ತೆ ಮತ್ತು ಸ್ಮೂತಾಗಿರುತ್ತೆ, ತಿನ್ನಕ್ಕಂತೂ ಸಕ ತುಂಬ ಸ್ವಾದಿಷ್ಟಕರವಾಗಿರುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಮ್ಮ ಈ ಒಂದು ಶಾವಿಗೆ ಬಗ್ಗೆ ನಾನು ಪರಿಚಯಿಸಿದ್ದು ರೆಸಿಪಿ. ನಾನು ನಾನು ಯಾವ್ಯಾವಾಗಲೂ ಮಾಡ್ತಿರ್ತೀನಿ, ಮಾಡಿದಾಗೆಲ್ಲ ಒಂದೊಂದ್ಸಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಿರ್ತೀನಿ, ಇದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಮುಂದೆ ನಾನು ಇದ್ರೊಳಗೆ ಏನೇನು ಮಾಡ್ತೀನಿ ಅದನ್ನೆಲ್ಲ ನಿಮಗೆ ಹಾಕ್ತೀನಿ, ನನ್ನ ರೆಸಿಪಿ ಮಾಡಿದ್ದೆಲ್ಲ ಹಾಕ್ತೀನಿ. ಇವತ್ತು ಕೂಡ ನಾನು ಸ್ವಲ್ಪ ಶಾವಿಗೆ ಬಸ್ತು ಒಂದು ಇದು ಏನು ಒಂದು ಖೀರ್ ಥರ ಮಾಡಿದ್ದೆ ನಾನು, ಆದರೆ ಅದನ್ನು ಹಾಕಕ್ಕೆ ಹೋಗಲಿಲ್ಲ. ಶಾವಿಗೆ ಬಗ್ಗೆ ಪರಿಚಯಿಸಿದೆ ನಿಮಗೆ.
ಹೀಗೆ ನೀವು ಕೂಡ ಯಾವ್ಯಾವ ಊರಲ್ಲಿರೋರೆಲ್ಲ ನೋಡ್ತಾ ಇದ್ದೀರಾ, ನಿಮಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರು ಈ ಥರ ಶಾವಿಗೆ ಬೇಕು ಅಂದರೆ ನಾನು ನಿಮಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕಳಿಸ್ತೀನಿ. ಈ ಸುರಹೊನ್ನೆ ಆರುಂಡಿ ಕಡೆಯವರೆಲ್ಲ ನಮ್ಮಲ್ಲಿ ಇಲ್ಲಿ ಬರ್ತಾರೆ, ತುಂಬ ಜನ ದ ವಾರದಲ್ಲಿ ಎರಡು ಮೂರು ಸಲ ಬರ್ತಾರೆ. ಮತ್ತು ನಮಗೆ ಖಾಲಿಯಾಗಿತ್ತು, ಅರ್ಜೆಂಟ್ ಬೇಕು, ಬೇರೆ ಯಾರಿಗೋ ಬೇಕು ಅಂಥೇಳಿ ಅವರಿಗೆ ಫೋನ್ ಮಾಡಿದ್ರು ಆಯಿತು, ಶಾವಿಗೆ ಸುರಹೊನ್ನೆ ಶಾವಿಗೆ ಅಂತೆಲ್ಲ ಹಾಕ್ಕೊಂಬಿಟ್ಟಿರ್ತೀವಿ. ಪಾಪ ಬಂದು ಹೇಳಿದ ತಕ್ಷಣ ಬಂದು ಮಾರನೇ ದಿನ ಅಥವಾ ಮಧ್ಯಾಹ್ನ ಇಲ್ಲೇ ಊರಲ್ಲೇ ಇದ್ದರೆ ಬಂದು ಕೊಟ್ಟೋಗ್ತಾರೆ. ನಮ್ಮ ಶಿವಮೊಗ್ಗದಿಂದ ಒಂದು ಐವತ್ತು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಇರುತ್ತೆ. ಅವರು ವ್ಯಾಪಾರನೇ ಅವ್ರಿಗೆ ಇಲ್ಲಿ ಪೇಟೆಲೆ, ಅವ್ರ ಊರಲ್ಲಿ ಎಲ್ಲರೂ ಎಲ್ಲರೂ ಮಾಡ್ತಿರ್ತಾರಲ್ಲ, ಹಾಗಾಗಿ ನಾನು ನೆಕ್ಸ್ಟ್ ಯಾವ್ದಾದ್ರು ಒಂದು ರೆಸಿಪಿ ಮಾಡಿದಾಗ ಅವರ ನಂಬರ್ಗಳೆಲ್ಲ ಯಾರೇ ನೀವು ಒಬ್ಬರು ಕೇಳಿದ್ರು ಹಾಕ್ತೀನಿ ನಾನು ಆ ನಂಬರು. ನನ್ನ ಇದು ಇದ್ರದ್ದೊಂದು ಏನಾದರೂ ಮಾಡ್ತೀನಲ್ಲ, ಆವಾಗ ನಾನು ಒಂದು ಇದರಲ್ಲೇ ಅವ್ರ ನಂಬರ್ ಹಾಕ್ತೀನಿ. ನಿಮಗೂ ಬೇಕು ಅಂದರೆ ತರಿಸ್ಕೊಳ್ಳಿ, ಇಲ್ದಿದ್ದರೆ ಇದೇ ನಿಮ್ಮಲ್ಲೂ ಸಿಗುತ್ತೆ ಅಂದರೆ ಓಕೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ಶಾವಿಗೆ ಬಗ್ಗೆ ಒಂದು ನಾನಿವತ್ತು ವಿಡಿಯೋ ಮಾಡಿದ್ದು ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು. Thank you so much.